ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮೊನ್ನೆ ಸೋಮವಾರ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಒಂದು ಬಹಳ ಮಜಾ ಸಂಗತಿ ನಡೆಯಿತು. ನಾಮಪತ್ರ ವಾಪಸ್ ಪಡೆಯಲಿಕ್ಕೆ ಕೊನೆ ದಿವಸ ಅವತ್ತು. ಕಾಂಗ್ರೆಸ್ಸಿನ ಅಭ್ಯರ್ಥಿ ಹೋಗ್ತಾರೆ, ಕಲೆಕ್ಟರೇಟ್ ಆಫೀಸ್ಗೆ ಹೋಗ್ತಾರೆ. ಹೆಸರು ಅಕ್ಷಯ್ ಕಾಂತಿ ಬಮ್ ಅಂತೇಳಿ. ಈ ಅಕ್ಷಯ್ ಕಾಂತಿ ಬಮ್ ಹೆಸರಲ್ಲೇ ಬಾಂಬ್ ಇದೆ ಇವ್ರ ಹೆಸರಲ್ಲಿ. ಇವ್ರು ಹೋಗ್ತಾರೆ, ಹೋಗಿ ನನ್ನ ನಾಮಪತ್ರ ವಾಪಸ್ ತಗೋತೀನಿ ಅಂತ ಹೇಳ್ತಾರೆ. ವಾಪಸ್ ತಗೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ವಿಜಯವರ್ಗೀಯ ಕಾರಲ್ಲಿ ಕಾಯ್ಕೊಂಡು ಕೂತಿರ್ತಾರೆ BJPಯವರು. ಕಾರ್ ಹತ್ತಿ ಹೊರಟೋಗ್ಬಿಡ್ತಾರೆ. ಯಾವ ಸ್ಥಿತಿಗೆ ಬಂದಿದೆ ಕಾಂಗ್ರೆಸ್ಸು ಅನ್ನೋದಕ್ಕೆ ಇದಕ್ಕಿಂತ ನಿಮಗೆ ಜ್ವಲಂತ ಉದಾಹರಣೆ ಇನ್ನೊಂದು ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಬೇರೆ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಿಕ್ಕೆ ಸಮಯ ಇಲ್ಲ. ಇದ್ದ ಅಭ್ಯರ್ಥಿ ಪಕ್ಷಕ್ಕೆ ನಿಷ್ಠನಾಗಿಲ್ಲ. ಯಾವ ಅಭ್ಯರ್ಥಿ ಚುನಾವಣೆಗೆ ನಿಲ್ಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದ್ನೋ ಆ ಅಭ್ಯರ್ಥಿಗೆ ಈಗ ರಾಹುಲ್ ಗಾಂಧಿ ಟಿಕೆಟ್ ಕೊಡಲಿಲ್ಲ. ಇಂಥದೊಂದು ಅಯೋಮಯ ಸ್ಥಿತಿಗೆ ಬಂದು ನಿಂತಿದೆ ಕಾಂಗ್ರೆಸ್ ಪಕ್ಷ. ಯಾಕೆ ಹೀಗಾಗಿದೆ? ಯಾಕೆ ಹೀಗಾಗಿದೆ ಅಂದರೆ ಕಾರ್ಯಕರ್ತರ ಜೊತೆ ಇರಬೇಕಾದಂಥ ಅನುಸಂಧಾನ ರಾಹುಲ್ ಗಾಂಧಿಯ ಜೊತೆಗೆ ಇಲ್ಲ. ಆ ಒಂದು ಕಾರಣಕ್ಕೆ ಈ ಸ್ಥಿತಿಗೆ ಬಂದು ನಿಂತಿದೆ. ನೀವು ಗಮನಿಸ್ತಾ ಬನ್ನಿ. ಫಸ್ಟಿಗೆ ಶುರುವಾಗಿದ್ದು ಮಿಲಿಂದ್ ದೇವರಾನಿಂದ. ಮಿಲಿಂದ್ ದೇವರಾ ಅನ್ನುವಂಥ ಸೀನಿಯರ್ ಲೀಡರು ಮಹಾರಾಷ್ಟ್ರದಲ್ಲಿ ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ ಪಕ್ಷವನ್ನು ತೊರೆತಾರೆ. ತೊರೆದು ಅವರೇನು BJPಗೆ ಹೋಗಲಿಲ್ಲ, ಏಕನಾಥ್ ಶಿಂದೆ ಬಣಕ್ಕೆ ಹೋಗ್ತಾರೆ. ಇನ್ನು ಅಶೋಕ್ ಚೌಹಾಣ್ ಮಾಜಿ ಮುಖ್ಯಮಂತ್ರಿ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ನವರು, ಅವರು ಪಕ್ಷವನ್ನು ತೊರೆತಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾರೆ. ಸಂಜಯ್ ನಿರುಪಮ್ ಫೈರ್ ಬ್ರ್ಯಾಂಡ್ ಅಂತ ಹೆಸರು ಮಹಾರಾಷ್ಟ್ರದ ಕಾಂಗ್ರೆಸ್ನಲ್ಲಿ, ಆತ ಪಕ್ಷವನ್ನು ತೊರಿತಾರೆ. ಒಬ್ಬರಲ್ಲ ಇಬ್ಬರಲ್ಲ, ಯಾರ್ಯಾರು ಅತಿರಥ ಮಹಾರಥರಿದ್ರು ಅವರೆಲ್ಲ ಪಕ್ಷವನ್ನು ತೊರೆದು ಹೊರಟು ಹೋಗ್ತಾರೆ. ಮೊನ್ನೆ ಒಂದು ಉದಾಹರಣೆಯನ್ನು ಹೇಳಿದೆ ನಾನು, ದಿಲ್ಲಿಯಲ್ಲಿ ನಡೆದಂಥ ಉದಾಹರಣೆ. ದಿಲ್ಲಿಯ ಪಕ್ಷದ ಅಧ್ಯಕ್ಷನೇ ತನ್ನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ ಅಂದರೆ ಅರವಿಂದರ್ ಸಿಂಗ್ ಲವ್ಲಿ ಯಾವ ಸ್ಥಿತಿಗೆ ಬಂದಿದೆ ಅನ್ನುವುದನ್ನು ನೀವು ಆಲೋಚನೆ ಮಾಡಬೇಕು. ಯಾವಾಗ ಈ ಅಕ್ಷಯ್ ಕಾಂತಿ ಬಮ್ ನಾಮಪತ್ರ ವಾಪಸ್ ತಗೋತಾರೋ ಆವಾಗ ಅಲ್ಲಿ ಯೋಗೇಂದ್ರ ಯಾದವ್ ಅಂತ ಅಲ್ಲಿ ಅಧ್ಯಕ್ಷ, ಇಂದೋರ್ನ ಅಧ್ಯಕ್ಷ, ಆತ ಯಾರ್ದೋ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅದು ಎಲ್ಲ ಕಡೆ ವೈರಲ್ ಆಗಿರುವಂಥ ವಿಡಿಯೋ ಈಗ TV ಚಾನಲ್ನಲ್ಲೂ ಸುಮಾರು ಕಡೆ ತೋರಿಸಿದ್ರು ರಾಷ್ಟ್ರೀಯ ವಾಹಿನಿಯಲ್ಲಿ. ಏನಪ್ಪ ಅಂದರೆ, ಯಾರು ಟಿಕೆಟನ್ನು ಕೇಳಿ ಇಷ್ಟು ದಿವಸ ಓಡಾಡಿದ್ವೋ ಅವ್ರು ಯಾರಿಗೂ ಟಿಕೆಟ್ ದಕ್ಕಲಿಲ್ಲ. ಯಾರು ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡಿದ್ರೋ ಅವರು ಇದ್ದಕ್ಕಿದ್ದ ಹಾಗೆ ನಾಮಪತ್ರವನ್ನು ವಾಪಸ್ ತಗೊಂಡು ಓಡಿ ಹೋಗಿದ್ದಾರೆ. ಇವತ್ತು ನಮ್ಮ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಹೀಗಿದೆ ಅನ್ನುವಂಥ ಮಾತನ್ನಾತ ಫೋನಲ್ಲಿ ಕಿರ್ಚಾಡ್ತಾ ಇರುವುದನ್ನು ಎಲ್ಲ ಕಡೆ ಬಿತ್ತರಿಸಲಾಯಿತು.
ರಾಹುಲ್ ಗಾಂಧಿ ಇವತ್ತು ನರೇಂದ್ರ ಮೋದಿ ಅವರ ಕುರಿತು ಇನ್ನಿಲ್ಲದ ಹಾಗೆ ಮಾತನಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರೋದೇ ನರೇಂದ್ರ ಮೋದಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಿಜವಾಗಿ ಆಂತರಿಕ ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳಲಾರದೆ, ಕಾರ್ಯಕರ್ತರ ಜೊತೆ ಅನುಸಂಧಾನ ಮಾಡಲಾರದೆ ರಾಜಕಾರಣ ಮಾಡಿದರೆ ಯಾವ ಸ್ಥಿತಿ ಬರುತ್ತೆ ಅನ್ನೋದಕ್ಕೆ ರಾಹುಲ್ ಗಾಂಧಿ ಅನ್ನುವಂಥ ವ್ಯಕ್ತಿಗಿಂತ ನಿಮ್ಗೆ ಒಳ್ಳೆಯ ಉದಾಹರಣೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಅಮೇಠಿ ಮತ್ತು ರಾಯ್ಬರೇಲಿ, ನಾನು ಈ ವಿಡಿಯೋ ಮಾಡ್ತಾ ಇರೋದು ಮಂಗಳವಾರ ರಾತ್ರಿ. ಇನ್ನೂ ಈ ಕ್ಷಣದವರೆಗೂ ಟಿಕೆಟ್ ಕನ್ಫರ್ಮ್ ಆಗಿಲ್ಲ, ಯಾರು ಅಲ್ಲಿ ಚುನಾವಣೆಗೆ ನಿಲ್ತಾರೆ ಅಂತ ಗೊತ್ತಿಲ್ಲ. ಮನೆಗೆ ಸುಣ್ಣ ಬಣ್ಣ ಬಳಿತಾ ಇದ್ದಾರೆ, ಅವರೇ ನಿಲ್ತಾರಾ ಅಥವಾ ಅವರ ಜೀಜಾಜಿಗೆ ನಿಲ್ಲಿಸ್ತಾರಾ ರಾಬರ್ಟ್ ವಾಡ್ರಾಗೆ ಅಂತ ಗೊತ್ತಿಲ್ಲ. ಪ್ರಿಯಾಂಕಾ ವಾಡ್ರಾ ಯಾವುದೇ ಕಾರಣಕ್ಕೂ ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಈ ಬಾರಿ ಅಂತ ಹೇಳ್ತಾ ಇದ್ದಾರೆ ಅಂತ ಅವರದೇ ಮೂಲಗಳು ಹೇಳ್ತಾ ಇದ್ದಾವೆ. ಈ ಮಧ್ಯೆ ಒಂದು ನಾಟಕೀಯ ಬೆಳವಣಿಗೆ ನಡೆಯುತ್ತೆ. ಏನಪ್ಪಾ ಅಂದ್ರೆ, ಒಂದು 15-20 ಜನ ಅಮೇಠಿ ಕಾಂಗ್ರೆಸ್ ಕಚೇರಿಯ ಹೊರಗಡೆ ಆವರಣದಲ್ಲಿ ಕೂತಿರ್ತಾರೆ. ಕೂತು ರಾಹುಲ್ ಗಾಂಧಿ ನಮ್ಮನ್ನು ತಬ್ಬಲಿ ಮಾಡಬೇಡ ಅಂತ ಘೋಷಣೆಗಳನ್ನು ಕೂಗ್ತಾರೆ. ಅದರಲ್ಲೊಬ್ಬ ಗೊಳೋ ಅಂತ ಅಳ್ತಾ ಇರ್ತಾನೆ, ನೀ ಇಲ್ಲದೆ ಹೋದರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಹಾಳಾಗೋಗ್ಬಿಡುತ್ತೆ, ನೀನು ಬಂದು ನಿಲ್ಲಲೇಬೇಕು, ನಿಲ್ಲದೆ ಹೋದರೆ ಅಮೇಠಿಯನ್ನು ನೋಡ್ಕೊಳ್ಳೋರು ಯಾರು ಅಂತ ಅಳ್ತಾನೆ. ಆತ ಒಬ್ಬ ಪದಾಧಿಕಾರಿ ಅಂತೆ. ನೋಡಿ, ಅಲ್ಲಿ ಅಜಯ್ ರಾಯ್ ಅಂತೇಳಿ ಅಲ್ಲಿಯ ರಾಜ್ಯಾಧ್ಯಕ್ಷ ಉತ್ತರ ಪ್ರದೇಶದಲ್ಲಿ, ಸ್ವತಃ ನರೇಂದ್ರ ಮೋದಿ ಅವರ ವಿರುದ್ಧ ಚುನಾವಣೆಗೆ ನಿಂತಂಥ ಮನುಷ್ಯ, ಸೋತರು ಪ್ರತಿ ಬಾರಿ, ಆದರೆ ನಿರಂತರವಾಗಿ ಹೋರಾಟ ಮಾಡ್ತಾ ಇರುವಂಥ ಮನುಷ್ಯ. ಆ ಮನುಷ್ಯ ಪ್ರಾರಂಭದಿಂದ ರಾಹುಲ್ ಗಾಂಧಿಗೆ, ಪ್ರಿಯಾಂಕಾ ವಾಡ್ರಾ ಅವರಿಗೆ ಹೇಳ್ತಾ ಇದ್ದಾರೆ, ನೀವು ಇಲ್ಲಿ ಬಂದು ಚುನಾವಣೆ ನಿಲ್ಲುವಂಥ ತಯಾರಿ ಮಾಡ್ಕೊಳ್ಳಿ ಅಂತ. ಇವರು ಎಲ್ಲಿವರೆಗೂ ತಯಾರಿ ಮಾಡ್ಕೊಳ್ಳಿಲ್ಲ ಅಂದರೆ, ಎಲ್ಲಿವರೆಗೂ ವಯನಾಡ್ದು ಮತದಾನ ಆಗಲಿಲ್ವೋ ಅಲ್ಲಿವರೆಗೂ ಅಮೇಠಿ ಕಡೆ ಸುಳಿಯುವಂಥ ಪ್ರಯತ್ನವನ್ನೇ ಮಾಡಲಿಲ್ಲ. ಇವರ ನ್ಯಾಯಯಾತ್ರ ಅಂತ ಒಂದಾಯ್ತಲ್ಲ, ನ್ಯಾಯಯಾತ್ರ 2.0 ಅಂತ ಮಾಡಿದ್ರು. ಆ 2.0 ಸಂದರ್ಭದಲ್ಲಿ ಒಂದೇ ಒಂದು ದಿವಸ, ಅರ್ಧ ದಿವಸಕ್ಕೆ ಮಾತ್ರ ಈ ರಾಹುಲ್ ಗಾಂಧಿ ಅಮೇಠಿಗೆ ಹೋದದ್ದು. ಅದಾದ್ಮೇಲೆ ಅಲ್ಲಿ ಕಾಲಿಡಲಿಲ್ಲ. ಅದರ ಈ ಪ್ರಿಯಾಂಕಾ ವಾಡ್ರಾ ಇಡೀ ಚುನಾವಣೆಯ ಸಂದರ್ಭದಲ್ಲಿ ಎರಡೇ ಎರಡು ಬಾರಿ ಉತ್ತರ ಪ್ರದೇಶದ ಕಡೆ ಕಾಲು ಹಾಕಿದ್ದು. ಹಾಗಿರುವಾಗ ಅಲ್ಲಿ ಹೋಗಿ ಚುನಾವಣೆಗೆ ನಿಲ್ಲುವಂಥ ಮುಖವೂ ಇಲ್ಲ, ಜೊತೆಗೆ ಚುನಾವಣೆಗೆ ನಿಲ್ತೀನಿ ಅಂದರೆ ಗೆಲ್ತೀನಿ ಅನ್ನುವಂಥ ಧೈರ್ಯವೂ ಇಲ್ಲ. ಅಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ಬಂದು ನಿಂತಿದೆ. ಎಲ್ಲರೂ ಹೇಳ್ತಾರೆ ನರೇಂದ್ರ ಮೋದಿಯವರು ಬ್ಲ್ಯಾಕ್ ಮೇಲ್ ಮಾಡಿ ಎಲ್ಲರನ್ನ ನಮ್ಮ ಹತ್ರ ಸೆಳೀತಾ ಇದ್ದಾರೆ, ಇವ್ರಿಗೆ ಇನ್ಕಮ್ ಟ್ಯಾಕ್ಸ್ ರೇಡ್ ಮಾಡಿಸ್ತೀನಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ಕೇಸ್ ಹಾಕ್ಸ್ತೀನಿ, CBI case ಹಾಕ್ಸ್ತೀನಿ ಅಂತ ಹೆದರ್ಸಿ ಹೆದರ್ಸಿ ತಮ್ಮ ಕಡೆ ಕರ್ಕೋತಾ ಇದ್ದಾರೆ ಅಂತ. ಅಲ್ಲ ಸ್ವಾಮಿ, ನಿಮ್ಮ ಪಕ್ಷದಲ್ಲಿರುವ ವ್ಯಕ್ತಿಗಳ ಬಗ್ಗೆಯೇ ನಿಮಗೆ ನಂಬಿಕೆ ಇಲ್ಲ, ನಿಮ್ಮಲ್ಲಿರುವಂಥ ಕಾರ್ಯಕರ್ತರು ನಿಷ್ಠರಲ್ಲ ಅನ್ನುವುದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಇವತ್ತು ಚುನಾವಣೆಗೆ ಸೂರತ್ನ ಉದಾಹರಣೆಯನ್ನು ತೆಗೆದುಕೊಳ್ಳ್ರಿ. ಸೂರತ್ನಲ್ಲಿ ಸ್ವತಃ ಅವರ ಭಾಮೈದ ಅದಕ್ಕೆ ಪ್ರಪೋಸರ್ ಆಗಿ ಸೈನ್ ಮಾಡಿದ್ದು. ಸಹಿನೇ ಮ್ಯಾಚ್ ಆಗಲಿಲ್ಲ. ಸಹಿ ಮ್ಯಾಚ್ ಆಗಲಿಲ್ಲ ಅಂದ ಮೇಲೆ ಆತ ನನ್ನ ಕರೆಸಿ ಅಫಿಡವಿಟ್ ಕೊಡಂದ್ರೆ ಹೌದು ನನ್ನ ಸಿಗ್ನೇಚರ್ ಅಲ್ಲ ಅಂತ ಆ ಮನುಷ್ಯ ಹೇಳ್ದ. ಇದ್ದಕ್ಕಿದ್ದ ಹಾಗೆ ವಿದೇಶಕ್ಕೆ ಹಾರಿ ಹೋದ್ರು. ಸೂರತ್ನಲ್ಲಿ ಆದಂಥ ಅವಮಾನ ಇದೆಯಲ್ಲ, ಅದಕ್ಕಿಂತ ಅವಮಾನ ಇನ್ನೊಂದು ಕಾಂಗ್ರೆಸ್ ಪಕ್ಷಕ್ಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ 2 ತಿಂಗಳ ವಿದ್ಯಮಾನವನ್ನು ಕಾಂಗ್ರೆಸ್ ಪಕ್ಷದಲ್ಲಿ ನೋಡಿ, ಇವರೇನೇ ರಾಹುಲ್ ಗಾಂಧಿ ಅಟ್ಟಹಾಸವನ್ನು ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ಮೆರಿತಾ ಇದ್ದಾರೆ. ಆದರೆ ಅವರ ಪಕ್ಷದಲ್ಲಿರುವಂತಹ ಸ್ಥಿತಿ, ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಡೀತಾ ಇರುವಂತಹ ವಾತಾವರಣ ನೋಡಿದರೆ, ಇವರು ಇಶ್ಯೂ ಮಾಡಿರುವ ಟಿಕೆಟ್ಗಳನ್ನು ನೋಡಿದರೆ, ನಡೀತಾ ಇರುವಂಥ ಅಲ್ಲಿಯ ರ್ಯಾಲಿಗಳು ಮತ್ತು ಅಲ್ಲಿ ನಡೀತಾ ಇರೋ ಅಪಸವ್ಯಗಳನ್ನು ಗಮನಿಸಿದರೆ ಯಾವ ಮಟ್ಟಿಗೆ ಇವರು ಚುನಾವಣೆಯಲ್ಲಿ ಈ ಬಾರಿ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ದಿಲ್ಲಿಯ ಒಂದೇ ಒಂದು ಘಟನೆಯನ್ನು ನಿಮ್ಗೆ ಹೇಳಿದ್ದೆ. ಸಂಜಯ್ ದೀಕ್ಷಿತ್, ಶೈಲಾ ದೀಕ್ಷಿತ್ ಅವರ ಮಗ, ಪಾಪ ಇಷ್ಟು ವರ್ಷದಿಂದ ಕಾಂಗ್ರೆಸ್ಸಿಗೆ ಕೆಲಸ ಮಾಡಿದ ಮನುಷ್ಯ. ಅವ್ರ ತಾಯಿ 3 ಬಾರಿ ಮುಖ್ಯಮಂತ್ರಿ ಆದವರು. ಟಿಕೆಟ್ ಕೊಡಿ ಅಂತ ಕೇಳಿದ್ರೆ ಈತ ಕೊಟ್ಟದ್ದು ಯಾರಿಗೆ? ಕನ್ಹಯ್ಯ ಕುಮಾರ್ಗೆ ಟಿಕೆಟ್ ಕೊಡ್ತಾರೆ. ಕನ್ಹಯ್ಯ ಕುಮಾರ್ನ ಅಟ್ಟಾಡಿಸ್ಕೊಂಡು ಹೊಡೆದ್ರು ಸಭೆಯಲ್ಲಿ. ಆತ ಇನ್ನೂವರೆಗೂ ನಾಪತ್ತೆ. ಆತ JNU ಯೂನಿವರ್ಸಿಟಿಯಲ್ಲಿ ತುಕಡೆ ತುಕಡೆ ಗ್ಯಾಂಗು ಹುಡುಗರನ್ನು ಸೇರಿಸ್ಕೊಂಡು ಗಲಾಟೆ ಮಾಡಿದ್ರಲ್ಲಿ ನಿಸಿಮನ ವಿನಃ ಈ ರಾಷ್ಟ್ರ ರಾಜಕಾರಣ ಮಾಡೋದ್ರಲ್ಲಿ ಅಟ್ಟರ್ ಫೇಲ್ಯೂರ್ ಅಂತ ಬೇಗೂಸರಾಯ್ನಲ್ಲಿ ತೀರ್ಮಾನ ಆಗಿದೆ. 4.5 ಲಕ್ಷ ಮತಗಳಿಂದ ಅಲ್ಲಿ ಗಿರಿರಾಜ್ ಸಿಂಗ್ ಅವರು ಅವ್ರನ್ನ ಸೋಲಿಸಿದ್ದಾರೆ. ಅವ್ರು ಕರ್ಕೊಂಬಂದು ಯಾವ ಒಬ್ಬ ನಿಷ್ಠ ಕಾರ್ಯಕರ್ತ ಇದ್ದಾನೋ ಆತನಿಗೆ ಟಿಕೆಟ್ ಕೊಡ್ಲಾರ್ದೆ ಇವ್ರಿಗೆ ಟಿಕೆಟ್ ಕೊಡ್ತಾರೆ. ಇನ್ನು ಅಹಮದ್ ಪಟೇಲ್, ಸೋನಿಯಾ ಗಾಂಧಿ ಅವರ ಕೈ ಬಾಯಿ ಕಿವಿ ಎಲ್ಲವೂ ಆಗಿದ್ದಂಥ ಮನುಷ್ಯ. ಅಹಮದ್ ಪಟೇಲ್ ಹೇಳಿದ ಮಾತನ್ನು ಒಂದೇ ಒಂದು ಶಬ್ದವನ್ನು ಆಚೆ ಈಚೆ ಮಾಡಿದವರೆಲ್ಲ ಸೋನಿಯಾ ಗಾಂಧಿ ಹೇಳ್ಬಿಟ್ರೆ ಆಯ್ತು. ಅಂಥದ್ದೊಂದು ಬಾಂಧವ್ಯವನ್ನು ಬೆಳೆಸಿದಂಥ ಮನುಷ್ಯ. ಆತ ತೀರ್ಕೊಂಡ್ಮೇಲೆ ಗುಜರಾತ್ನಲ್ಲಿ ಆತನ ಮಗ ಫಿರೋಜ್ ಪಟೇಲ್ ಚುನಾವಣೆಗೆ ನಿಲ್ಬೇಕು ಅಂತ ಮಾಡ್ತಾನೆ, ಮಗಳು ಮಮತಾಜ್ ಪಟೇಲ್ ಚುನಾವಣೆ ನಿಲ್ಬೇಕು ಅಂತ ಮಾಡ್ತಾರೆ. ಟಿಕೆಟ್ ಕೊಟ್ಟೇ ಕೊಡ್ತೀನಿ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಕೊನೆಯ ಕ್ಷಣದಲ್ಲಿ ಫಿರೋಜ್ ಪಟೇಲ್ಗೆ ಟಿಕೆಟನ್ನು ನಿರಾಕರಿಸಲಾಗುತ್ತೆ. ನಿರಾಕರಿಸಿದ್ದು ಯಾಕೆ? ಕಾರಣ ಏನು? ನಾವು ಯಾವ ಕಾನ್ಸ್ಟಿಟ್ಯೂಯೆನ್ಸಿ ಆತ ಕೇಳಿದ ಅದು ಆಮ್ ಆದ್ಮಿ ಪಕ್ಷದವರಿಗೆ ನಾವು ಹಂಚ್ಕೊಂಡಿದ್ದೀವಿ, ಆಮ್ ಆದ್ಮಿ ಲೋಕಸಭಾ ಕ್ಷೇತ್ರ ಆಗತ್ತೆ, ನಾವು ಅದನ್ನ ಕೊಡಕ್ಕಾಗಲ್ಲ ಅಂತ. ಅಂದರೆ ಈತನ ಪೂರ್ವ ಸಿದ್ಧತೆಯೇ ಇರಲಾರ್ದಂಥ ರಾಹುಲ್ ಗಾಂಧಿ ಈಗ ಸಂವಿಧಾನವನ್ನು ಇವರು ಬದಲಿ ಮಾಡ್ತಾರೆ, ಮೀಸಲಾತಿಯನ್ನು ರದ್ದು ಮಾಡ್ತಾರೆ ಅಂತ ಜನರಿಗೆ ಸುಳ್ಳನ್ನು ಹೇಳಿ ಚುನಾವಣೆ ಗೆಲ್ಲಬೇಕು ಅಂತ ಹೊರಟಿದ್ದಾರೆ. ಎಷ್ಟು ಮಟ್ಟಿಗೆ ಇದು ಸಾಧ್ಯ ಆಗತ್ತೆ ತಾವೇ ನೋಡ್ತೀರಿ ಜೂನ್ 4ಕ್ಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.